ಮಕ್ಕಳಿಗೆ ಅಕ್ಷರವನ್ನ ಹೇಳಿಕೊಟ್ಟ ಗುರುವಿಗೊಂದು ಗುಡಿಯ ಕಟ್ಟಿ ತಮ್ಮೂರಿನಲ್ಲಿ ಹುಟ್ಟತಕ್ಕಂತಹ ಎಲ್ಲ ಕಂದಮ್ಮಗಳಿಗೆ ಆ ಶಿಕ್ಷಕರ ಹೆಸರನ್ನೇ ಇಟ್ಟು ಸಂಭ್ರಮಿಸ್ತಾ ಇದ್ರು. ಆ ಊರಿನ ಜನ ಆ ಗುರುಗಳನ್ನ ದೇವರು ಅಂತ ಪರಿಭಾವಿಸಿದ್ರು. ಆ ಊರು ಬೇರೆ ಯಾವುದು ಅಲ್ಲ, ಇಂಡಿ ತಾಲೂಕಿನ ಅಥರ್ಗಾ ಅನ್ನುವ ಒಂದು ಗ್ರಾಮ. ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಸರ್ವಪಲ್ಲಿ ರಾಧಾಕೃಷ್ಣನ್ ಭಾರತೀಯರ ಮನದಲ್ಲಿ ಅಚ್ಚಳಿಯದ ಛಾಪು ಅಂತ ಹೇಳ್ಬೋದು. ಓರ್ವ ಶಿಕ್ಷಣ ತಜ್ಞರಾಗಿ ಹಾಗೂ ಭಾರತದ ರಾಷ್ಟ್ರಪತಿಗಳಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಆದರೆ ಇವೆಲ್ಲಕ್ಕಿಂತಲೂ ಕೂಡ ಮುಖ್ಯವಾಗಿ ಇವರು ಓರ್ವ ಶಿಕ್ಷಕರು ಅನ್ನೋದನ್ನು ನಾವ್ಯಾರೂ ಮರಿಬಾರ್ದು. ಆದುದರಿಂದ ಇವರ ಜನ್ಮದಿನವಾದ ಸೆಪ್ಟೆಂಬರ್ ಐದನೇ ತಾರೀಕಿನಂದು ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮತ್ತೊಬ್ಬರಾದ ಸಾವಿತ್ರಿಬಾಯಿ_ಪುಲೆ ಅವರನ್ನು ಕೂಡ ನಾವು ಮರೆಯುವಂತಿಲ್ಲ. ಯಾಕೆ ಅಂತ ಹೇಳಿದ್ರೆ, ತಮ್ಮ ಹದಿನೇಳನೆಯ ವಯಸ್ಸಿಗೆ ಭಾರತದ ಮೊಟ್ಟ ಮೊದಲ ಶಿಕ್ಷಕಿಯಾಗಿ, ದಣಿವರಿಯದ ಸತ್ಯ ಶೋಧಕಿಯಾಗಿ ಸುಮಾರು ನೂರ ಎಂಬತ್ತೈದು ವರ್ಷಗಳ ಹಿಂದೆಯೇ ದಮನಿತ ಹಾಗೂ ತುಳಿತಕ್ಕೆ ಒಳಪಟ್ಟಂತಹ ಸಮುದಾಯಗಳಿಗೆ ಜ್ಞಾನದ ಬೆಳಕನ್ನ ಕೊಟ್ಟವರು, ಅವರ ಬಾಳಿಗೆ ದಾರಿದೀಪವಾದವರು. ಆದುದರಿಂದ ಈ ಇಬ್ಬರೂ ಮಹನೀಯರುಗಳನ್ನು ಇವತ್ತು ನೆನಪಿಸಿಕೊಳ್ಳುತ್ತಾ, ಪ್ರಸ್ತುತ ವಿದ್ಯಾದಾನ ಮಾಡ್ತಾ ಇರತಕ್ಕಂತಹ ಎಲ್ಲ ಶಿಕ್ಷಕ ಮಹನೀಯರುಗಳಿಗೆ ಅತ್ಯಂತ ಗೌರವ ಮತ್ತು ಪ್ರೀತಿಪೂರ್ವಕವಾಗಿ ಶಿಕ್ಷಕರ ದಿನದ ಶುಭಾಶಯಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ಆಹಾ, ಇಷ್ಟಕ್ಕೆ ನಿಲ್ಲಿಲ್ಲ ಪ್ರೀತಿಯ ಮೇಷ್ಟ್ರುಗಳೇ, ದಯವಿಟ್ಟು ಸ್ವಲ್ಪ ನನ್ನ ಮಾತುಗಳನ್ನು ಕೇಳಿಸ್ಕೊಳ್ಳಿ. ನಮ್ಮ ದೇಶ ಬಲಿಷ್ಠ ಭಾರತವಾಗಿ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಅದು ನಿಮ್ಮಂಥವರಿಂದ ಮಾತ್ರ ಸಾಧ್ಯ, ಅದು ಶಿಕ್ಷಕರಿಂದ ಮಾತ್ರ ಸಾಧ್ಯ. ಆ ಕಾರಣದಿಂದಲೇ ನೀವೆಲ್ಲರೂ ತೆರೆದ ಮನಸ್ಸಿನಿಂದ, ಬಿಚ್ಚು ಮನದಿಂದ, ಹೃದಯಪೂರ್ವಕವಾಗಿ, ಅತ್ಯಂತ ಪ್ರೀತಿಪೂರ್ವಕವಾಗಿ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ನೀವು ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಅಕ್ಷರ ಕಲಿಸುವವರು ನೀವಲ್ಲವೇ? ಅಧ್ಯಯನ ಮಾಡಲು ಮಾರ್ಗಸೂಚಿ ಕೊಡ್ತಕ್ಕಂಥವರು ಕೂಡ ನೀವಲ್ವೇ? ಚಿಂತಿಸಲು ಪ್ರೇರೇಪಣೆ ಮಾಡ್ತಕ್ಕಂಥವ್ರು ಕೂಡ ನೀವೇ ಅಲ್ವೇ? ಅನ್ಯಾಯದ ವಿರುದ್ಧ ಸಿಡಿದೇಳಲು ಪ್ರೋತ್ಸಾಹ ಕೊಡ್ತಕ್ಕಂಥವ್ರು ನೀವೇ ಅಲ್ವೇ? ಬದುಕನ್ನ ರೂಪಿಸಿಕೊಳ್ಳಲು ಸಹಾಯ ಮಾಡುವವರು ನೀವಲ್ಲವೇ? ಅಷ್ಟೇ ಅಲ್ಲ, ಮನುಷ್ಯ ಮನುಷ್ಯನಾಗಿ ಬದುಕುವುದನ್ನ ಕಲಿಸಿಕೊಡುವವರು ನೀವಲ್ಲವೇ? ಇಷ್ಟೆಲ್ಲ ಹೇಳಿಕೊಡ್ತಕ್ಕಂತಹ ನೀವುಗಳೇ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ, ಮೌಢ್ಯಗಳ ವಿರುದ್ಧ, ಜಾತಿ ಪದ್ಧತಿಗಳ ವಿರುದ್ಧ ಅನ್ಯಾಯ ಅಕ್ರಮಗಳು ನಡೀತಾ ಇದ್ದರೆ ಅದರ ವಿರುದ್ಧ ಸೊಲ್ಲನ್ನೇ ಎತ್ತದೆ ಮೌನವಾಗಿ ಇದ್ದು ಬಿಟ್ರೆ ಏನು ಗತಿ?
ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಸತ್ಯದ ಪರವಾಗಿ ಹೇಳಿಕೊಡುವವರು ನೀವು, ದೇಶಭಕ್ತಿಯ ಪಾಠಗಳನ್ನು ಮಾಡುವವರು ನೀವು. ಕಿವಿ ಹಿಂಡಿ ಸರಿ ತಪ್ಪುಗಳನ್ನು ತಿದ್ದಿ ತೀಡಿ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬಿತ್ತುವವರು ನೀವು. ಸಂವಿಧಾನ, ಹಕ್ಕು, ಕರ್ತವ್ಯಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸುವವರು ನೀವೇ ಅಲ್ವೇ? ಎಂತಹ ಒಂದು ಅದ್ಭುತವಾದ ಸ್ಥಾನದಲ್ಲಿ ನೀವಿದ್ದೀರಾ, ಎಂತಹ ಒಂದು ಗೌರವಯುತವಾದ ಹುದ್ದೆನಲ್ಲಿ ನೀವಿದ್ದೀರಾ. ಬೇರೆ ಯಾರಿಗೆ ಇಂತಹ ಅವಕಾಶ ಇದೆ ಹೇಳಿ? ಈಗಲೂ ಕೂಡ ಸಮಾಜದಲ್ಲಿ ಅಲ್ಪ ಸ್ವಲ್ಪ ಮರ್ಯಾದೆ, ಗೌರವ ಏನಾದರೂ ಉಳಿಸ್ಕೊಂಡಿರುವ ಏಕೈಕ ವೃತ್ತಿ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಶಿಕ್ಷಕ ವೃತ್ತಿ. ಪೊಲೀಸರು, ಡಾಕ್ಟರ್ಗಳು, ಬ್ಯಾಂಕ್ನವರು, ಪತ್ರಕರ್ತರು, ಅಧಿಕಾರಿಗಳು, ರಾಜಕಾರಣಿಗಳು, ಸಾಹಿತಿಗಳು, ಕಲಾವಿದರು, ಸಮಾಜ ಸೇವಕರು, ಹೀಗೆ ಎಲ್ಲರೂ ಕೂಡ ಒಂದು ವೇಗದ ಆಧುನಿಕ ಈ ಜಗತ್ತಿನ ವ್ಯಾವಹಾರಿಕ ಬದುಕಿನಲ್ಲಿ ಮತ್ತು ಕಲುಷಿತವಾದ ಈ ಜಗತ್ತಿನೊಳಗಡೆ ತಮ್ಮ ಮೌಲ್ಯಗಳನ್ನು, ತಮ್ಮ ಕರ್ತವ್ಯಗಳನ್ನು ಪಾಲನೆ ಮಾಡುವಲ್ಲಿ ಒಂದು ರೀತಿಯಲ್ಲಿ ಶಿಥಿಲವಾಗಿ ಬರ್ತಾ ಇದ್ದಾರೆ ಅಥವಾ ಶಿಥಿಲವಾಗಿ ಸಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಾನು ಮೇಲೆ ಹೇಳಿರ್ತಕ್ಕಂಥ ಎಲ್ಲ ವರ್ಗಗಳ ಜನ ಅತ್ಯಂತ ನಿಷ್ಠೆ, ಪ್ರಾಮಾಣಿಕತೆಯನ್ನ ತಮ್ಮ ಕರ್ತವ್ಯದ ಪಥದಲ್ಲಿ ರೂಢಿಸ್ಕೊಳ್ಳೋಕೆ ಕಷ್ಟ ಸಾಧ್ಯ ಆಗ್ತಾ ಇದೆ. ಆದರೆ ಶಿಕ್ಷಕರಿಗೆ ಆ ಶಕ್ತಿ ಇದೆ, ಶಿಕ್ಷಕರಿಗೆ ಆ ಸಾಮರ್ಥ್ಯ ಇದೆ, ಆ ತಾಕತ್ತಿದೆ. ಆದರೆ ಕೆಲವು ಶಿಕ್ಷಕರನ್ನ ಹೊರತುಪಡಿಸಿ ಬಹುತೇಕ ಶಿಕ್ಷಕ ಸಮುದಾಯ ಒಂದಷ್ಟು ಸಭ್ಯತೆ, ಜವಾಬ್ದಾರಿಗಳು, ಸಾಮಾಜಿಕ ಕಾಳಜಿ ಮತ್ತು ಕಳಕಳಿ ಉಳಿಸ್ಕೊಂಡಿರುವ ಕಾರಣಕ್ಕಾಗಿಯೇ ಸಂಸ್ಕೃತಿ, ಸಂಸ್ಕಾರ ಮತ್ತು ನಮ್ಮ ಸಮಾಜದೊಳಗಡೆ ಇನ್ನೂ ಕೂಡ ಸಂಪೂರ್ಣವಾಗಿ ನಾಶವಾಗದೆ ಉಳ್ಕೊಂಡು ಬಂದಿದೆ ಅಂತ ಹೇಳ್ಬೋದು. ಈ ಗುರು ಅನ್ನುವ ಶಬ್ದ ಬಹಳ ವಿಶೇಷವಾದದ್ದು ನೋಡಿ. ಸಂಸ್ಕೃತದ ಗುಹ್ ಮತ್ತು ರುಹ್ ಅನ್ನುವ ಎರಡು ಶಬ್ದಗಳಿಂದ ಉಟ್ಕೊಂಡಿರ್ತಕ್ಕಂಥದ್ದು. ಗುಹ್ ಅಂದರೆ ಕತ್ತಲು, ರುಹ್ ಅಂದರೆ ಹೋಗಲಾಡಿಸುವಂಥದ್ದು. ಯಾರು ನಮ್ಮ ಬದುಕಿನ ಕತ್ತಲೆಯನ್ನ ಹೋಗಲಾಡಿಸಿ ಜ್ಞಾನದ ಬೆಳಕನ್ನ ತೋರಿಸ್ತಾನೆ ಅವನೇ ನಮ್ಮ ಪಾಲಿಗೆ ಗುರು ಆಗ್ತಾನೆ. ಉಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ, ಗುಕಾರೋ ಅಂಧಕಾರಸ್ಯ ರುಕಾರಸ್ತನ್ನಿರೋಧಕಃ ಅಂತ ಹೇಳಿ. ಗಾಢಾಂಧಕಾರದಿಂದ ಕೂಡಿರ್ತಕ್ಕಂಥ ಈ ಜಗತ್ತನ್ನ ಹೇಗೆ ತನ್ನ ಪ್ರಖರ ಕಿರಣಗಳಿಂದ ಸೂರ್ಯ ಬೆಳಗುತ್ತಾನೋ ಹಾಗೆ ನಮ್ಮ ಬಾಳನ್ನ ಬೆಳಗುವವನು ಗುರುವಾಗ್ತಾನೆ. ಕತ್ತಲಿಂದ ಬೆಳಕಿನೆಡೆಗೆ ಯಾರು ಕೈ ಹಿಡಿದು ನಮ್ಮನ್ನು ನಡೆಸ್ಕೊಂಡು ಬರ್ತಾರೋ ಅವರನ್ನು ನಾವು ಗುರು ಅಂತ ಕರಿತೀವಿ. ಗುರು ಅಂತ ಹೇಳಿದ್ರೆ ಭಾರ ಅನ್ನುವ ಇನ್ನೂ ಒಂದು ಅರ್ಥ ಇದೆ. ಅಂದ್ರೆ ಗುರು ಜ್ಞಾನದ ಭಾರದಿಂದ ತುಂಬಿಕೊಂಡಿರ್ಬೇಕು. ಏನ್ ಪಾಠ ಪಾಠ ಮೇಷ್ಟ್ರುಗಳು ಒಂದು ನೂರೈವತ್ತು ಕೆ ಜಿ ಇರಬೇಕು ಅಂತಲ್ಲ, ಅವನು ಅಧ್ಯಯನಶೀಲನಾಗಿರ್ಬೇಕು, ಸದಾ ಒಂದು ಅನೇಕ ಹೊಸ ಹೊಸ ವಿಚಾರಗಳನ್ನು ಕಲಿಯುವಂಥವನಾಗಿರ್ಬೇಕು, ಜ್ಞಾನದಿಂದ ಅವನು ತುಂಬಿಕೊಂಡಿರಬೇಕು ಅಂತ ಹೇಳಿ. ನೋಡಿ, ಎಲ್ಲವೂ ವಿಫಲವಾದಾಗ ತಾಳ್ಮೆ ಸಫಲವಾಗ್ತದೆ. ಹಾಗೇನೇ ಎಲ್ಲ ಕ್ಷೇತ್ರಗಳು ಕೂಡ ಮಲಿನವಾದಾಗ ಶಿಕ್ಷಕರು ಆ ಕ್ಷೇತ್ರಗಳನ್ನು ಶುದ್ಧೀಕರಿಸ್ತಾರೆ ಅನ್ನುವ ಒಂದು ಮಾತಿದೆ. ಈ ಮಾತನ್ನ ಅಕ್ಷರಶಃ ಉಳಿಸಿಕೊಳ್ಳಬೇಕಾದಂತಹ ಜವಾಬ್ದಾರಿ ಇಂದಿನ ಶಿಕ್ಷಕ ಸಮುದಾಯದ ಮೇಲಿದೆ ಅನ್ನೋದನ್ನು ಯಾರೂ ಮರಿಬಾರದು. ನಾನು ಒಬ್ಬ ಶಿಕ್ಷಕನಾಗಿ ಹೇಳ್ತಾ ಇದ್ದೀನಿ, ಇದು ಎಲ್ಲರಿಗೂ ಅನ್ವಯಿಸದೇ ಇರ್ಬೋದು. ಕಾಲ ಕಾಲಕ್ಕೆ ತಕ್ಕಂತೆ ಇಂದಿನವರು ಅಪ್ಡೇಟ್ ಆಗ್ತಾ ಇಲ್ಲ. ವಿಷಯಗಳನ್ನು ಅರಿತು ಆಳವಾದ ಅಧ್ಯಯನ ಮಾಡಿ ಮಕ್ಕಳಿಗೆ ಹೊಸ ಹೊಸ ವಿಚಾರಗಳನ್ನು ಹೇಳಿಕೊಡ್ತಕ್ಕಂತಹ ಆಸಕ್ತಿ ಅನೇಕ ಶಿಕ್ಷಕರಿಗೆ ಸತ್ತು ಹೋಗ್ಬಿಟ್ಟಿದೆ. ಸಮಯ ಪಾಲನೆಯಂತೂ ಕೇಳೋದೇ ಬೇಡ ಬಿಡಿ. ವಾರದಲ್ಲಿ ಒಂದು ದಿನ ಯಾವುದೋ ಒಂದು ನೆಪ ಹೇಳಿಕೊಂಡು ಕೊನೆಯ ಪಕ್ಷ ತಮ್ಮಲ್ಲಿ ತಮ್ಮ ಕುಟುಂಬದಲ್ಲಿ ಯಾರಾದರೂ ಒಬ್ಬರನ್ನ ಸಾಯಿಸಿಯಾ ಕೂಡ ಸುಳ್ಳು ಹೇಳಿ ತರಗತಿಗೆ ತಪ್ಪಿಸಿಕೊಳ್ಳುವಂತಹ ದೈನೇಸಿ ಪರಿಸ್ಥಿತಿಗೆ ತಲುಪಿಯಾಗಿದೆ. ಇನ್ನು ಕೆಲವು ಕಡೆ ಇವತ್ತು ಶಾಲೆಯಿಂದ ನಾನು ಬೇಗ ಹೊರಡ್ತೀನಿ, ನಾಳೆ ನೀನು ಹೊರಡು, ನಾಳಿದ್ದು ಅವನು ಅನ್ನುವ ವೇಳಾಪಟ್ಟಿನೇ ಸಿದ್ಧ ಆಗ್ಬಿಟ್ಟಿದೆ. ಅಂದರೆ ಒಟ್ಟಾರೆ ಒಂದು ಕಾಲು ಶಾಲೆನಲ್ಲಿದ್ದರೆ ಮತ್ತೊಂದು ಕಾಲನ್ನು ಆಗಲೇ ಶಾಲೆಯಿಂದ ಆಚೆ ಹೊರಗಡೆ ಇಟ್ಬಿಟ್ಟಿರ್ತಾರೆ. ಇಂಥವರಿಂದ ವಿದ್ಯಾರ್ಥಿಗಳ ಒಡನಾಟ, ಪ್ರೀತಿ, ಆ ವಿಶ್ವಾಸವನ್ನು ಗಳಿಸ್ಕೊಳ್ಳೋಕೆ ಹೇಗೆ ಸಾಧ್ಯ? ದುರಂತ ಆದರೂ ಸತ್ಯ ಹೇಳಬೇಕು ಅಂತ ಹೇಳಿದ್ರೆ, ಇಂದಿನ ದಿನಮಾನಗಳಲ್ಲಿ ಕೆಲವರು ಪಾಠ ಮಾಡೋದಕ್ಕಿಂತ ಹೆಚ್ಚಾಗಿ ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಮುಳುಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಕೆಲವರು ರಾಜಕಾರಣಿಗಳ ಬಾಲಂಗೋಚಿ ಅಥವಾ ಪುಡಾರಿಗಳಂತೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯ ಆಗ್ಬಿಟ್ಟಿದ್ದಾರೆ. ಜೂಜು, ಚೀಟಿ, ಬಡ್ಡಿ ವ್ಯವಹಾರಗಳು ವಾರದ ಕಂತುಗಳಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಹೆಚ್ಚು ಹೆಚ್ಚು ಸಮಯಗಳನ್ನ ಅದರಲ್ಲೇ ಕಳೆದುಬಿಟ್ಟಿದ್ದಾರೆ. ಇನ್ನೂ ಹಲವರು ತಮ್ಮ ತಮ್ಮ ದುರಭ್ಯಾಸಗಳಿಗೆ ದಾಸರಾಗ್ಬಿಟ್ಟಿದ್ದಾರೆ. ಮತ್ತೆ ಕೆಲವರು ಯಾವುದೋ ಪಕ್ಷದ ಅನಧಿಕೃತ ಚುನಾವಣಾ ಏಜೆಂಟ್ಗಳ ತರ ವರ್ತಿಸ್ತಾ ಇದ್ದಾರೆ. ಇದಲ್ಲದೇನೆ ಇದರ ಜೊತೆಗೆ ಸರ್ಕಾರಗಳು ಬೇರೆ ಆ ಶಿಕ್ಷಕರುಗಳನ್ನ ಗುಲಾಮರಂತೆ ದುಡಿಸ್ಕೊಳ್ತಾ ಪಠ್ಯೇತರ ವಿಷಯಗಳಲ್ಲಿ ಅವ್ರನ್ನ ತೊಡಗಿಸಿ ಒತ್ತಡ ನಿರ್ಮಾಣ ಮಾಡಿ ಪಾಠ ಮಾಡಲಿಕ್ಕೆ ಸಮಯವಿಲ್ಲದಂತೆ ಮಾಡಿಬಿಟ್ಟಿದೆ. ಮತ್ತೆ ಇನ್ನೊಂದನ್ನ ನಾನು ಗಮನಿಸಿರೋದೇನು ಅಂತಂದ್ರೆ, ಕೆಲವರು ಪ್ರೈಮರಿ ಶಾಲೆನಲ್ಲಿ ಕೆಲಸ ಮಾಡ್ತಕ್ಕಂಥ ಮೇಷ್ಟ್ರುಗಳೇ ಹೇಳ್ತಾರೆ, ಅಯ್ಯೋ ಇದು ಒಂದು ಕೆಲಸನ ಸರ್, ದರಿದ್ರದ ಕೆಲಸ ಇದು, ಏನೋ ಎಲ್ಲೆಲ್ಲೋ ಟ್ರೈ ಮಾಡ್ದು ಎಲ್ಲೂ ಸಿಗ್ಲಿಲ್ಲ, ಹಾಗಾಗಿ ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದೀನಿ, ಥೂ ತಿರುಕ್ಲಿ, ಇದು ಒಂದು ಕೆಲಸನ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಮೂಗು ಮುರಿತಾರೆ. ಮತ್ತೆ ಕೆಲವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳ ಬಗ್ಗೆ ಲೇವಡಿ ಮಾಡ್ತಾರೆ, ಏ ಅವ್ನು ಪ್ರೈಮರಿ ಸ್ಕೂಲ್ ಮೇಷ್ಟ್ರು ಅಂತ ಕೇವಲವಾಗಿ ಮಾತಾಡ್ತಾರೆ. ಆದರೆ ಈ ಥರ ಮಾತುಗಳನ್ನು ಆಡುವವರು ಆ ಹುದ್ದೆಯ ಗೌರವವನ್ನು ಅರಿಯದವರು ಅಂತ ನಾವು ಭಾವಿಸ್ಕೊಳ್ಬೇಕು. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಶಿಕ್ಷಕ ವೃತ್ತಿಯಂಥ ಪವಿತ್ರವಾದ ವೃತ್ತಿ ಬೇರೆ ಯಾವುದೂ ಇಲ್ಲ. ನೀವು ನಮ್ಮ ದೇಶವನ್ನು ಹೊರತುಪಡಿಸಿ ಬೇರೆ ಎಲ್ಲ ದೇಶಗಳಲ್ಲಿ ಇವತ್ತು ನೀವು ಗಮನಿಸಿ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹೆಚ್ಚಿನ ಸಂಬಳ ಇದೆ, ಹೆಚ್ಚಿನ ಗೌರವ ಇದೆ. ನಮ್ಮ ದೇಶದಲ್ಲೂ ಕೂಡ ಇದಾಗಬೇಕು. ಯಾಕೆ ಅಂತ ಹೇಳಿದ್ರೆ, ಆತ್ಮೀಯ ಶಿಕ್ಷಕ ಬಂಧುಗಳೇ, ನಿಮ್ಮಿಂದ ಕಲಿತಂತಹ ಒಂದು ಮಗು ನಿಮ್ಮನ್ನ ತಮ್ಮ ಜೀವಿತಾವಧಿಯಲ್ಲಿ ಸಾವಿರಾರು ಬಾರಿ ನೆನೆಸ್ಕೊಳ್ತದೆ. ಅಷ್ಟೇ ಅಲ್ಲ, ಅಂತಹ ಸಾವಿರಾರು ವಿದ್ಯಾರ್ಥಿಗಳ ಹೃದಯದಲ್ಲಿ ನಿಮಗೆ ಸ್ಥಾನ ಇರುತ್ತೆ. ಈ ದೇಶದಲ್ಲಿ ಮುಖ್ಯಮಂತ್ರಿಯನ್ನ, ಪ್ರಧಾನಮಂತ್ರಿಯನ್ನ ಅತಿ ಸುಲಭವಾಗಿ ಜನ ಮರ್ತು ಬಿಡ್ತಾರೆ. ಆದರೆ ಅಕ್ಷರ ಕಲಿಸಿದ ಗುರುಗಳನ್ನ ಸದಾಕಾಲ ಚಿರಕಾಲ ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಜ್ಞಾಪಿಸ್ಕೊಳ್ತಾರೆ.
ಇದೊಂದು ನಮ್ಮ ಪೂರ್ವಜನ್ಮದ ಪುಣ್ಯದಿಂದ ನಾನು ಶಿಕ್ಷಕನಾಗಿದ್ದೀನಿ ಅಂತ ನೀವು ಭಾವಿಸ್ಕೊಳ್ಬೇಕು. ಯಾಕೆಂತಂದ್ರೆ ಆ ಹುದ್ದೆ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಬದುಕಿನಲ್ಲಿ ಅಷ್ಟು ಸುಲಭವಾಗಿ ಎಲ್ರಿಗೂ ಒಲಿಯೋದಿಲ್ಲ. ಇಂತಹ ಪವಿತ್ರ ವೃತ್ತಿಯನ್ನು ಅತ್ಯಂತ ಗೌರವಯುತವಾಗಿ ಆ ಹುದ್ದೆಗೆ ನ್ಯಾಯ ಒದಗಿಸಿದ್ರೆ ನಮ್ಮ ಜನ್ಮ ನಿಜಕ್ಕೂ ಸಾರ್ಥಕ ಆಗ್ತದೆ. ಯೂನಿವರ್ಸಿಟಿನಲ್ಲಿ ಅತ್ಯಂತ ಫೇಮಸ್ ಪ್ರೊಫೆಸರ್ ಆಗಿದ್ರು ಅಂದ್ರೂ ಕೂಡ ಅವನನ್ನ ದೇವರು ಅಂತ ಭಾವಿಸಿ ಅವರಿಗೆ ದೇವಸ್ಥಾನ ಕಟ್ಟಿರೋದನ್ನೆಲ್ಲಾದರೂ ನೋಡಿದ್ದೀರಾ? ಇಲ್ಲ. ಆದರೆ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅಕ್ಷರ ಹೇಳಿಕೊಟ್ಟ ಗುರುವಿಗೊಂದು ಗುಡಿ ಕಟ್ಟಿ ಇಡೀ ಊರಿಗೂರೇ ಅವ್ರನ್ನ ದೇವರು ಅಂತ ಭಾವಿಸಿ ನೂರಾರು ವರ್ಷಗಳಿಂದ ಪೂಜೆ ಮಾಡಿಕೊಂಡು ಬಂದಿರತಕ್ಕಂತಹ ಒಂದು ಕಥೆನ ನಾನು ನಿಮ್ಗೆ ಹೇಳಲೇಬೇಕು. ಇದು ಕಥೆ ಅಲ್ಲ, ಒಂದು ನೈಜ ಘಟನೆ. ನಮ್ಮ ಪ್ರೈಮರಿ ಶಾಲಾ ಶಿಕ್ಷಕರಿರ್ಬೋದು ಅಥವಾ ಪ್ರೌಢಶಾಲಾ ಶಿಕ್ಷಕರಿರ್ಬೋದು, ಹೇಗೆ ಜನಮಾನಸದಲ್ಲಿ ಉಳ್ಕೊಳ್ತಾರೆ ನಾವು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡಿದ್ರೆ ಅಂತಂದರೆ ಈ ಘಟನೆ ಒಂದು ಅದ್ಭುತ ನಿದರ್ಶನ. ಮಕ್ಕಳಿಗೆ ಅಕ್ಷರವನ್ನು ಹೇಳಿಕೊಟ್ಟ ಗುರುವಿಗೊಂದು ಗುಡಿಯ ಕಟ್ಟಿ ತಮ್ಮೂರಿನಲ್ಲಿ ಹುಟ್ಟತಕ್ಕಂತಹ ಎಲ್ಲ ಕಂದಮ್ಮಗಳಿಗೆ ಆ ಶಿಕ್ಷಕರ ಹೆಸರನ್ನೇ ಇಟ್ಟು ಸಂಭ್ರಮಿಸ್ತಾ ಇದ್ರು. ಆ ಊರಿನ ಜನ ಆ ಗುರುಗಳನ್ನ ದೇವರು ಅಂತ ಪರಿಭಾವಿಸಿದ್ರು. ಆ ಊರು ಬೇರೆ ಯಾವುದು ಅಲ್ಲ, ಇಂಡಿ ತಾಲೂಕಿನ ಅಥರ್ಗಾ ಅನ್ನುವ ಒಂದು ಗ್ರಾಮ. ಹಾಗಾದ್ರೆ ಆ ಮೇಷ್ಟ್ರು ಯಾರು ಅಂತ ಹೇಳಿದ್ರೆ, ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದ ಲಕ್ಷ್ಮೀಬಾಯಿ ಮತ್ತು ಶಿವಪ್ಪ ದಂಪತಿಗಳ ಮೂರನೆಯ ಮಗನಾಗಿ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಜನಿಸ್ತಾರೆ. ಅವರ ಹೆಸರು ರೇವಣಸಿದ್ದಪ್ಪ ಅಂತ ಹೇಳಿ. ಅವರು ಶಿಕ್ಷಕ ತರಬೇತಿಯನ್ನ ಪಡೆದು ಅಥರ್ಗಾ ಎನ್ನುವ ಗ್ರಾಮಕ್ಕೆ ಬಂದು ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡ್ತಾರೆ. ಆ ಗ್ರಾಮದಲ್ಲಿ ಕೇವಲ ಶಿಕ್ಷಕರಾಗಿ ಇರಲಿಲ್ಲ, ಪಾಠದ ಜೊತೆ ಜೊತೆಗೆ ಪರಿಸರ ಶಿಕ್ಷಣ, ಸ್ವಚ್ಛತೆಯ ಪಾಠವನ್ನು ಹೇಳಿಕೊಟ್ಟವರು. ಆ ಕಾಲಘಟ್ಟದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಎಲ್ಲೆಡೆ ಹಬ್ಬುತ್ತಾ ಇತ್ತು. ಆ ಸ್ವಾತಂತ್ರ್ಯ ಸಂಗ್ರಾಮದ ಕಿಡಿಯನ್ನು ಹಚ್ಚಿದ್ರು. ಸಮಾಜದ ಎಲ್ಲ ಸ್ತರದ ಜಾತಿಯ ಮಕ್ಕಳಿಗೆ ಅಕ್ಷರವನ್ನು ಕಲಿಸಿದ್ರು. ಮನೆ ಮನೆ ಬಾಗಿಲು ತಟ್ಟಿ ಮಕ್ಕಳನ್ನ ಶಾಲೆಗೆ ಕರೆತಂದ್ರು. ಹೆಣ್ಣು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣವನ್ನು ಕಲ್ಪಿಸಿದ್ರು. ಕಲಿಕೆಯಲ್ಲಿ ಹಿಂದಿದ್ದ ಮಕ್ಕಳ ಮನೆಗಳಿಗೆ ಹೋಗಿ ಕಂದೀಲು ಹಚ್ಚಿ ಅವರ ಬದುಕಿಗೆ ಬೆಳಕಾದ ಪುಣ್ಯಾತ್ಮ ರೇವಣ ಸಿದ್ದಪ್ಪನವರು ಆ ಊರಿನ ಪಾಲಿಗೆ ದೇವರಾಗ್ಬಿಡ್ತಾರೆ. ತಮ್ಮ ಸಂಬಳವನ್ನ ವಿದ್ಯಾರ್ಥಿಗಳ ವ್ಯಾಸಂಗಕ್ಕೆ ಬರೆಸ್ತಾ ಶರಣತತ್ವ ಪಾಲಕರಾಗಿದ್ದ ಅವರು ಕೇವಲ ಮಕ್ಕಳಿಗಷ್ಟೇ ಅಲ್ಲ, ಇಡೀ ಊರಿಗೆ ಗುರುಗಳಾಗ್ಬಿಟ್ಟಿದ್ರು. ರಸ್ತೆಗಳನ್ನು ಶುದ್ಧೀಕರಿಸಿದ್ರು, ಚರಂಡಿಗಳನ್ನ ಶುದ್ಧೀಕರಿಸಿದ್ರು. ಅಷ್ಟೇ ಅಲ್ಲ, ಆ ಊರಿನ ಜನರ ಮನಸ್ಥಿತಿಗಳನ್ನ ಶುದ್ಧೀಕರಿಸಿದ್ರು. ಹೀಗೆಲ್ಲ ಅದ್ಭುತವಾದ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಆ ಊರಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ದುಡಿತಾ ಇರತಕ್ಕಂತಹ ಅಥವಾ ತಮ್ಮ ಕರ್ತವ್ಯದಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಅವರು ಆಕಸ್ಮಿಕವಾಗಿ ಹರೆಯದಲ್ಲೇ ನಿಧನರಾಗ್ಬಿಡ್ತಾರೆ.
ಅಂತಹ ಮಹಾನ್ ಪುಣ್ಯಾತ್ಮ ರೇವಣ ಸಿದ್ದಪ್ಪನವ್ರನ್ನ ಅವರು ತೀರ್ಕೊಂಡಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಬಂದು ಆ ಶವವನ್ನ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆ ಗ್ರಾಮದ ಜನ ಆ ಕುಟುಂಬದವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಆ ಶವವನ್ನು ಹಸ್ತಾಂತರಿಸದೆ ಊರಿನ ತುಂಬೆಲ್ಲ ಹೂವಿನ ಪಲ್ಲಕ್ಕಿಯನ್ನು ಕಟ್ಟಿಕೊಂಡು ಮೆರವಣಿಗೆ ಮಾಡಿ ಊರಿನ ಮಧ್ಯಭಾಗದಲ್ಲಿ ಅವರಿಗೊಂದು ಸಮಾಧಿಯನ್ನು ಕಟ್ಟಿಸಿ ಆ ಸಮಾಧಿಯ ಮೇಲೆ ಗುಡಿಯನ್ನ ಕಟ್ಟಿ ಇವತ್ತವರೆಗೂ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ತಮ್ಮ ನಿಸ್ವಾರ್ಥ ಸೇವೆಯಿಂದ ಗ್ರಾಮದ ಆರಾಧ್ಯ ದೈವವಾಗಿರ್ತಕ್ಕಂತಹ ಅವರು ನಿಧನರಾಗಿ ನೂರು ವರ್ಷಗಳು ಇಂದಿಗೆ ತುಂಬಿದ್ರು ಕೂಡ ಇಂದಿಗೂ ಕೂಡ ಅವರ ಪಾಲಿಗೆ, ಆ ಗ್ರಾಮದ ಪಾಲಿಗೆ ಅವ್ರು ಯಾರು ಗೊತ್ತಾ? ಒಬ್ಬ ಸಾಮಾನ್ಯ ಪ್ರಾಥಮಿಕ ಶಿಕ್ಷಕ. ಆ ವ್ಯಕ್ತಿ ಇವತ್ತು ಅವರ ಪಾಲಿಗೆ ರೇವಣ ಸಿದ್ದೇಶ್ವರ ಅನ್ನುವ ದೇವರಾಗಿ ನಿತ್ಯ ಪೂಜೆಯನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಬಹುತೇಕರ ಮನೆಯ ದೇವರ ಕೋಣೆಯಲ್ಲಿಯೂ ಕೂಡ ಸ್ಥಾನ ಪಡೆದಿದ್ದಾರೆ. ಅಲ್ಲದೆ ಗುರುವಿನ ಹೆಸರಲ್ಲಿ ಪ್ರತಿ ಶಿವರಾತ್ರಿನಲ್ಲಿ ದೊಡ್ಡ ಜಾತ್ರೆಯನ್ನ ಮಾಡ್ತಾರೆ. ಲಕ್ಷಾಂತರ ಜನರಿಗೆ ಅನ್ನ ಸಂತರ್ಪಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಥರ್ಗಾ ಗ್ರಾಮಸ್ಥರು ಅಷ್ಟಕ್ಕೆ ನಿಲ್ಲಿಸಿಲ್ಲ, ಪಂಚಲೋಹಗಳಿಂದ ಒಂದು ದೊಡ್ಡ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಊರಿನ ಮಧ್ಯದಲ್ಲಿ ಅವ್ರನ್ನ ಇಟ್ಟು ಇಂದಿಗೂ ಕೂಡ ನಿತ್ಯ ಪೂಜೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಒಬ್ಬ ಸಾಧಾರಣ ಪ್ರೈಮರಿ ಶಾಲಾ ಶಿಕ್ಷಕ ಒಂದು ಊರಿನ ದೇವರಾಗಿದ್ದಾರೆ ಅಂತ ಹೇಳಿದ್ರೆ ಇದು ಆ ಗುರುವಿಗಿರ್ತಕ್ಕಂಥ ತಾಕತ್ತು. ಗುರುವಿನ ಮಹಾತ್ಮೆಯನ್ನು ಕುರಿತು ಇದಕ್ಕಿಂತ ಇನ್ನು ಹೆಚ್ಚು ಹೇಳುವುದು ತರವಲ್ಲ ಅನ್ನೋದು ನನ್ನ ಭಾವನೆ. ಆದ್ರಿಂದ ಇಂತಹ ಭಾವ ಎಲ್ಲ ಶಿಕ್ಷಕರಲ್ಲೂ ಮೂಡಬೇಕು. ನಾನಾಯಿತು, ಪಾಠ ಆಯಿತು, ಸರ್ಕಾರದವರು ನಂಗೆ ಸಂಬಳ ಕೊಡ್ತಾರೆ, ನಾನು ಪಾಠ ಮಾಡ್ತೀನಿ, ಕೇಳಿದ್ರೆ ಕೇಳಲಿ, ಬಿಟ್ಟರೆ ಬಿಡಲಿ ಅನ್ನೋ ಮನೋಭಾವ ಇಲ್ಲದೇನೆ ನಾನು ಕೆಲಸ ಮಾಡ್ತಾ ಇರ್ತಕ್ಕಂತಹ ಶಾಲೆ ಅದೊಂದು ದೇವರ ಆಲಯ ಅಂತ ಭಾವಿಸಬೇಕು. ನಾನು ಅಲ್ಲಿ ಗುರು ಅನ್ನೋ ಭಾವನೆ ಇರಬೇಕು. ಆ ಇಡೀ ಗ್ರಾಮ ಅದೊಂದು ಅನುಭವ ಮಂಟಪ ಅಂತ ಪರಿಭಾವಿಸಬೇಕು. ಆಗ ಮಾತ್ರ ನೀವು ಒಬ್ಬ ಬಸವಣ್ಣನಾಗಿ, ಒಬ್ಬ ಗುರುವಾಗಿ ಆ ಶಾಲೆನಲ್ಲಿ, ಆ ಊರಿನಲ್ಲಿ ಸಾಧನೆಯನ್ನು ಗೈಲಿಕ್ಕೆ ಸಾಧ್ಯ. ಆದ್ದರಿಂದ ನನ್ನ ಭಾರತ ದೇಶ, ಅದರಲ್ಲೂ ನನ್ನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂತಹ ಎಲ್ಲ ಶಾಲೆಗಳು ಕೂಡ ಅನುಭವ ಮಂಟಪಗಳಾಗಲಿ. ಹಾಗೇನೆ ಆ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಬಸವೇಶ್ವರರ ಅಣ್ಣ ಗುರು ಬಸವಣ್ಣನ ಪ್ರತಿರೂಪವಾಗಿ ಕಂಗೊಳಿಸಲಿ ಅಂತ ಹೇಳ್ತಾ ಎಲ್ಲ ಶಿಕ್ಷಕರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯಗಳನ್ನು ಆ ದೇವರು ದಯಪಾಲಿಸಲಿ ಅಂತೇಳಿ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.